ಎಲ್ಲರಿಗೂ ನಮಸ್ಕಾರ. ಲರ್ನ್ ವಿತ್ ಚೇತನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆಧಾರದ ಸುಸ್ವಾಗತ. ಶಿಕ್ಷಕ ಆಕಾಂಕ್ಷಿಗಳಿಗೆ ಅತ್ಯಂತ ಶುಭ ಸುದ್ದಿ. ಯಾಕಪ್ಪ ಅಂದರೆ ಅಲ್ಪಸಂಖ್ಯಾತರ ನಿರ್ದೇಶನದಲ್ಲಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಲಾಗಿದೆ. ಸೊ ಅದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾದ ವಿವರಣೆಯನ್ನು ತಿಳಿತಾ ಹೋಗೋಣ. ಸೊ ಯಾವ ಒಂದು ಅಧಿಸೂಚನೆ ಹೊರಡಿಸಿದೆ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರ ಮುಂದೆ ಈ ಒಂದು ವಿಷಯವನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋವನ್ನು ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಮೂಲಕ ತಾತ್ಕಾಲಿಕವಾಗಿ ಆಯ್ಕೆ ಮಾಡಲು ಅಗತ್ಯ ಮಾರ್ಗಸೂಚಿಗಳ ಬಗ್ಗೆ ಈ ಕೆಳಗೆ ಮಾಹಿತಿಯನ್ನು ನೀಡಲಾಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಉಲ್ಲೇಖಿತ ಜ್ಞಾಪನಾ ಪತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರನ್ನು ಸಾಮಾನ್ಯ ಪರೀಕ್ಷೆಯ ಮೂಲಕ ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಅಗತ್ಯ ಮಾರ್ಗಸೂಚಿಗಳೊಂದಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಮುಂದುವರೆದು ಅತಿಥಿ ಶಿಕ್ಷಕರನ್ನು ಜಿಲ್ಲಾ ಹಂತದಲ್ಲಿಯೇ, ಅತಿಥಿ ಶಿಕ್ಷಕರನ್ನು ಇದು ಪ್ರಮುಖವಾದಂಥ ಅಂಶ, ಅತಿಥಿ ಶಿಕ್ಷಕರನ್ನು ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ಆಯ್ಕೆ ಮಾಡುವ ಸಲುವಾಗಿ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ಮೂಲಕ ಮೆರಿಟ್ ಪದ್ಧತಿ ಅನ್ವಯ ಆಯ್ಕೆ ಮಾಡಲು ನಿರ್ಧರಿಸಲಾಗಿದ್ದು, ಅದರಂತೆ ಈ ಕೆಳಕಂಡ ಮಾರ್ಗಸೂಚಿಗಳನ್ನು ಪ್ರಕಟಿಸಲಾಗಿದೆ. ಹಾಗಾದರೆ ಆಯ್ಕೆ ವಿಧಾನ ಯಾವ ರೀತಿ ಇರ್ತದೆ ಅದನ್ನು ನೋಡ್ತಾ ಹೋಗೋಣ. ಸೊ ಆಯ್ಕೆ ವಿಧಾನ: ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಶೇಕಡ ಐವತ್ತರ ಸರಾಸರಿ ಅಂಕಗಳು ತೆಗೆದುಕೊಳ್ತಾರೆ. ಹಾಗೆಯೇ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಪದವಿ ವಿದ್ಯಾರ್ಹತೆಯಲ್ಲಿ ಅಂದರೆ ಡಿಗ್ರಿಯಲ್ಲಿ ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು. ಸೊ ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ಮೂವತ್ತು ಅಂಕಗಳನ್ನು ಪರಿಗಣಿಸ್ ಪರಿಗಣನೆ ತೆಗೆದುಕೊಳ್ತಾರೆ. ಹಾಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಬಿ ಇ ಡಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ಇಪ್ಪತ್ತು ಅಂಕಗಳನ್ನು ಏನು ಮಾಡ್ತಾರೆ, ಈ ಒಂದು ಮೆರಿಟ್ ಲಿಸ್ಟಲ್ಲಿ ಆಧಾರವಾಗಿ ಪಡೆದುಕೊಳ್ತಾರೆ. ಹಾಗಾದರೆ ಈ ಮೇಲ್ಕಂಡ ಎಲ್ಲ ಅಂಶಗಳ ಕ್ರೋಢೀಕರಣದೊಂದಿಗೆ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಿ ಆಯ್ಕೆ ಮಾಡಲಾಗ್ತದೆ. ಹಾಗಾದರೆ ಪ್ರವೇಶ ಪರೀಕ್ಷೆ ಹೇಗಿರ್ತದೆ? ಪ್ರವೇಶ ಪರೀಕ್ಷೆಯಲ್ಲಿ ಪ್ರಶ್ನೋತ್ತರಗಳ <clears throat> ಯಾವ ಒಂದು ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿತಾರೆ, ಯಾವ ಸಬ್ಜೆಕ್ಟಿಗೆ ಎಷ್ಟು ಅಂಕಗಳನ್ನು ನಿಗದಿಪಡಿಸಲಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಮ ಸಾಮಾನ್ಯ ಪರೀಕ್ಷೆಯ ಸ್ವರೂಪ ಯಾವ ರೀತಿ ಇರ್ತದಪ್ಪ ಅಂದರೆ, ಮೊದಲಿಗೆ ವಿಷಯ ಯಾವುದಪ್ಪ ಅಂದರೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರ್ತದೆ. ಸೊ ಕಡ್ಡಾಯ ಕನ್ನಡ ಪ್ರಶ್ನೆಗಳ ಸಂಖ್ಯೆ ಒಟ್ಟು ಇಪ್ಪತ್ತೈದು ಪ್ರಶ್ನೆಗಳಿರ್ತವೆ. ಅದೇ ರೀತಿ ಅಂಕಗಳು ಕೂಡ ಇಪ್ಪತ್ತೈದು ಇರ್ತವೆ. ಇನ್ನು ಕಡ್ಡಾಯ ಇಂಗ್ಲೀಷ್, ಕಂಪಲ್ಸರಿ ಇಂಗ್ಲೀಷ್ ಇರ್ತದೆ. ಸೊ ಇಲ್ಲಿ ಕೂಡ ಇಪ್ಪತ್ತೈದು ಪ್ರಶ್ನೆಗಳು ಕಂಡು ಬರ್ತವೆ, ಒಟ್ಟು ಇಪ್ಪತ್ತೈದು ಅಂಕಗಳು ಇರ್ತವೆ. ಹಾಗೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂದರೆ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತ ಕರಿತೇವಲ್ಲ, ಅಂದರೆ ಸೈಕಾಲಜಿ. ಸೊ ಇದು ಒಟ್ಟು ಪ್ರಶ್ನೆಗಳ ಸಂಖ್ಯೆ ನಲವತ್ತು ಪ್ರಶ್ನೆಗಳು ಇರ್ತವೆ, ಒಟ್ಟು ಅಂಕ ನಲವತ್ತಾಗಿರ್ತವೆ.
ಹಾಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾಗ್ತದೆ ನೀವು. ಯಾಕಂದರೆ ಅಲ್ಪಸಂಖ್ಯಾತರ ಅಧಿನಿಯಮದಲ್ಲಿ ಈ ಒಂದು ಶಾಲೆಗಳಿರ್ತವೆ. ಆ ಶಾಲೆಗಳಲ್ಲಿ ಶಿಕ್ಷಣ ಶಿಕ್ಷಕರಾಗಿ ನೀವು ಕಾರ್ಯನಿರ್ವಹಿಸಬೇಕಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾಗಿರ್ತದೆ. ಹಾಗಾಗಿ ಇಲ್ಲಿ ಕೂಡ ಹತ್ತು ಅಂಕದ ಪ್ರಶ್ನೆಗಳಿರ್ತವೆ. ಒಟ್ಟು ಹತ್ತು ಅಂಕಗಳು ಸಿಗ್ತವೆ. ಒಟ್ಟು ನೂರ ಇಪ್ಪತ್ತು ನಿಮಿಷಗಳು ನಿಮಗೆ ಕಾಲಾವಕಾಶ ಇರ್ತದೆ. ಅಂದರೆ ಎರಡು ಗಂಟೆ ಕಾಲಾವಕಾಶ. ಒಟ್ಟು ನೂರು ಅಂಕಗಳನ್ನು ನೀವೇನು ಮಾಡಬೇಕಾಗ್ತದೆ, ಮಲ್ಟಿಪಲ್ ಚಾಯ್ಸ್ ಮೂಲಕ ಟಿಕ್ ಮಾಡಬೇಕಾಗ್ತದೆ. ಸೊ ಇದು ಏನಪ್ಪ ಅಂದರೆ ಕಡ್ಡಾಯವಾಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ವರೂಪ ಆಗಿರ್ತದೆ. ಓಕೆನಾ? ಕಡ್ಡಾಯ ಕನ್ನಡ ಇಪ್ಪತ್ತೈದು ಅಂಕಗಳು, ಕಡ್ಡಾಯ ಇಂಗ್ಲೀಷ್ ಇಪ್ಪತ್ತೈದು ಅಂಕಗಳು, ಹಾಗೆ ಸೈಕಾಲಜಿ ನಲವತ್ತು ಅಂಕಗಳು ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ನಲವತ್ತು ಹತ್ತು ಅಂಕಗಳು. ಒಟ್ಟು ಟೋಟಲ್ ಆಗಿ ನೂರು ಪ್ರಶ್ನೆಗಳಿರ್ತವೆ, ನೂರು ಅಂಕಗಳು, ಒಟ್ಟು ಸಮಯ ನೂರ ಇಪ್ಪತ್ತು ನಿಮಿಷಗಳಿರ್ತವೆ. ಸೊ ಇದರಲ್ಲಿ ಎಲ್ಲಿ ಕೂಡ ನೆಗೆಟಿವ್ ಮಾರ್ಕ್ಸ್ ಅಂತ ಏನು ಮಾಹಿತಿಯನ್ನು ನೀಡಿಲ್ಲ, ಸೊ ಇಲ್ಲ ಅಂತ ಭಾವಿಸ್ತೇವೆ. ಸೊ ಇದು ಎಲ್ಲ ಶಿಕ್ಷಕ ಅಭ್ಯರ್ಥಿಗಳಿಗೂ ಕೂಡ ಅತ್ಯಂತ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸೊ ಇದರಿಂದ ನೀವು ಸಾಮಾನ್ಯ ಈಗ ಆಲ್ರೆಡಿ ನೀವು G P S T R ಮತ್ತು ಟಿ ಇ ಟಿಗೆ ಪ್ರಯತ್ನವನ್ನು ಓದ್ತಾ ಇದ್ದೀರಾ. ಸೊ ಅದನ್ನೇ ಕಂಟಿನ್ಯೂ ಮಾಡಿ, ಇದನ್ನು ಅಪ್ಲಿಕೇಶನ್ ಹಾಕಿ, ಇದರಿಂದ ನೀವು ಕೂಡ ಏನು ಮಾಡ್ಬೋದು, ಅತಿಥಿ ಶಿಕ್ಷಕರಾಗಿ ಕಾ ಕೆಲಸವನ್ನು ನಿರ್ವಹಿಸ್ಬೋದು. ನಿಮಗೆ ಅನುಭವ ಬೇಕಾಗ್ತದೆ. ಅನುಭವದ ಮೂಲಕ ನೀವು ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ಎಲ್ಲರೂ ಕೂಡ ಎಲ್ಲ ಶಿಕ್ಷಕ ಅಭ್ಯರ್ಥಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರ್ರಿ, ಸೆಲೆಕ್ಷನ್ ಆಗಿ ಅಂತ ಹೇಳ್ತಾ, ಸೊ ಇಲ್ಲಿವರೆಗೂ ವಿಡಿಯೋ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಅಂತ ತಿಳಿಸ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you so much.